ಈ ಮಹಾಕುಂಭಮೇಳದಲ್ಲಿ ಸಿದ್ಧಾರೂಢರ ವಿಚಾರಗಳನ್ನ, ಶಿವಕುಮಾರ ಶ್ರೀಗಳ ವಿಚಾರವನ್ನ ಕೋಟ್ಯಾಂತರ ಜನ ಯಾತ್ರಿಕರು ಮಹಾಕುಂಭಕ್ಕೆ ಬರ್ತಾ ಇದ್ರೆ, ಈ ಈ ಒಂದು ಸ್ಥಳಕ್ಕೆ ಬಂದ್ರೆ, ಇವರ ಸಾನ್ನಿಧ್ಯಕ್ಕೆ ಬಂದ್ರೆ ಇಲ್ಲಿ ಕನ್ನಡದ ಗಮದ ಜೊತೆಗೆ ಇಲ್ಲಿರುವ ಇಲ್ಲಿ ಬಂದಿರುವ ಯಾತ್ರಿಕರಿಗೆ ಸಿದ್ಧಾರೂಢರ ವಿಚಾರಗಳನ್ನ, ಶಿವಕುಮಾರ ಶ್ರೀಗಳನ್ನ ವಿಚಾರವನ್ನ ಹೇಳುವಂತ ಧನಂಜಯಗಿರಿ ಬಾಬಾ ಅವರನ್ನ ನಾವು ಈ ಹಿಂದೆಯೂ ಕೂಡ ಮಾತಾಡ್ಸಿದ್ವಿ. ಅವ್ರ ಹತ್ರ ಬಂದ್ರೆ ನಿಮ್ಗಲ್ಲಿ ಅವರ ಎದುರಿಗೆ ಕಾಣಿಸೋದು ಇದೊಂದು ತಲೆಯ ಬುರುಡೆ. ಇದನ್ನ ದೇವರು ಅಂತ ಹೇಳಿ ಪ್ರತಿನಿತ್ಯವೂ ಕೂಡ ಆ ಒಂದು ದೇವರಿಗೆ ವಿಶೇಷವಾದಂಥ ಪೂಜೆ, ಪುನಸ್ಕಾರ, ಹವನ, ಹವಿಸ್ಸು ಇದೆಲ್ಲವೂ ಕೂಡ ನಡೆಯುತ್ತೆ. ಆ ಹೋಮಕುಂಡದ ಎದುರು ಇರುವಂಥ ಈ ತಲೆಬುರುಡೆಯ ವಿಚಾರ ಏನು ಅನ್ನೋದನ್ನ ನಾವಿವತ್ತು ಧನಂಜಯಗಿರಿ ಬಾಬಾ ಅವರಿಂದಲೇ ತಿಳಿಯೋಣ. ಗುರುಗಳೇ ನಮಸ್ಕಾರ. ಗುರುಗಳೇ
ನಮಸ್ತೆ, ಹೇಗಿದೆಯಪ್ಪ ಆರೋಗ್ಯ? ಮನುಷ್ಯನಿಗೆ ಅದೇ ಭಾಗ್ಯ ಅಲ್ವೇ? ಅದೊಂದಿದ್ರೆ ಇಲ್ಲಿ ಇಲ್ಲಿ ಕೂತಿರ್ತೀಯ, ಇಲ್ಲ ಅಂದರೆ ಆಸ್ಪತ್ರೆಯಲ್ಲಿ ಇರ್ತೀಯ.
ಗುರುಗಳೇ ನಾನು ನಿಮ್ಮ ಹತ್ರ ಮೊನ್ನೆನೂ ಕೇಳ್ಬೇಕು ಅನ್ಕೊಂಡಿದ್ದೆ. ಈ ನಾವು ಕೂಡ ಅದನ್ನ ಅದನ್ನ ನೋಡಿದಾಗ ನಮ್ಗೇನೋ ಒಂದು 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 ಹೈಯಸ್ಸಲ್ಲಿ ಕಾಣಿಸ್ತಾ ಇದೆ. ತಾವು ಇದನ್ನ ಏನಂತ ಹೇಳ್ತೀರಿ ತಮ್ಮ ಭಾಷೆ?
ಇದಕ್ಕೆ ಹಿಂದಿಯಲ್ಲಿ ಹೇಳೋದಾದರೆ ಸೈತಾನಿಗೆ ಕೋಪಡಿ ಅಂತಾರೆ, ದೈವದ ತಲೆಬುರುಡೆ ಅಂತ. ಅಂದರೆ ಮನುಷ್ಯನ ಆತ್ಮನ ದೈವಕ್ಕೆ ಹೋಲಿಸ್ತಾರೆ. ನಾವು ಇದರಲ್ಲಿ ಏನಂತ ಹೇಳ್ತೀವಿ, ಭೈರವ ಭೈರವಜಿಯ ಕಪಾಲ ಅಂತ ಹೇಳ್ತೀವಿ. ಭೈರವಿ ರುಂಡಮಾಲೆಯ ಒಂದು ಭಾಗ ಅಂತ ಅನ್ಕೋತೀವಿ. ಅವ್ರ ರುಂಡಧಾರಣೆ ಒಳಗಡೆ ಒಂದು ಕಪಾಲ ನಮ್ಗೆ ಸಿದ್ಧಿಯಾಗಿರುತ್ತೆ, ನೂರೆಂಟಾಗಿರಲ್ಲ. ಈಗ ಎಷ್ಟೋ ಜನ ನೂರೆಂಟು ಬಿಲ್ಡೆ ಉಳಿಕೊಂಡು ಅನುಭವಿಸಿರೋದು ಗೊತ್ತಿರ್ಬೋದು. ಒಂದನ್ನು ಅನುಭವಿಸೋಕ್ಕೆ ಭಾಳ ಕಷ್ಟ ಆಯ್ತಪ್ಪ. ಕಟ್ಕೊಂಡಿರೋ ಹೆಂಡ್ತಿನ ಹೆಂಗೆ ಕಷ್ಟನೋ ಅದಕ್ಕಿಂತ ಡಬಲ್ ಕಷ್ಟ ಈ ಒಂದು ಕಪಾಲ, ಈ ಕೋಪಡಿ. ಇದಕ್ಕೆ ನರಮುಂಡ ಅಂತ ಇದಕ್ಕೇನು ಇದಕ್ಕೇನಂತ ಹೇಳ್ತೀವಿ ಅಂತಂದರೆ, ದಡ ಅನ್ನೋದು ದೇಹ, ಮುಂಡ ಅನ್ನೋದು ತಲೆ. ನರಮುಂಡ ಕೋಪ ಕ ಇದು ಅಂದ್ರೆ ಇಲ್ಲ, ಇದಕ್ಕೇನಂತ ಹೇಳ್ತೀವಿ, ಸೈತಾನಿಗೆ ಕೋಪಡಿ ಅಂತ ಕರಿತೀವಿ.
ಗುರುಗಳೇ, ಇದರಲ್ಲಿ ದಿವ್ಯ ಶಕ್ತಿ ಇದೆ ಅಂತೇಳಿ ತಾವು ನಂಬಿದ್ದೀರಿ, ತಮ್ಮ ಗುರು ಅಂತೇಳಿ ನಂಬಿದ್ದೀರಿ, ಇದಕ್ಕೊಂದು ಜೀವ ಇದೆ ಅಂತೇಳಿ ತಾವು ನಂಬಿದ್ದೀರಿ. ಹೇಗೆ ಇದರ ದಿವ್ಯ ಶಕ್ತಿ ಹೇಗೆ ತಮಗೆ ಸಾಕಾರ ಆಗತ್ತೆ ಗುರುಗಳೇ?
ಇದನ್ನು ನಾವು ಹೇಗೆ ಅಂತ ಹೇಳಿದರೆ, ಅಮ್ಮನವರು ಅಂದರೆ ಜಗನ್ಮಾತೆ, ಆದಿಶಕ್ತಿ, ಸ್ಮಶಾನವಾಸಿನಿ, ಕಾಲಿಗೆ ಕಾಶಿಗೆ ಕೊತ್ವಾಲ ಕಾಲಭೈರವ್, ಕಾಲಿಗೆ ಲಾಲ ಕಾಲ್ಭೈರವ್. ಮತ್ಲಬ್ ಜೋ ಕಾಲಿ ಅಂದರೆ ಏನು ಅಮ್ಮ ಇದ್ದಾರೆ, ಅವರೊಂದು ಶವಸಾಧನೆಯಲ್ಲಿ ನಮ್ಗೆ ತುಂಬ ಕೆಲಸ ಬರುತ್ತೆ. ಭೈರವನ್ನ ಪ್ರಸಿದ್ಧ ಮಾಡಬೇಕಾದ್ರೆ ಕಾಲಭೈರವರನ್ನು ಅಂದರೆ ನಮ್ಮ ಈ ಒಂದು ಅಷ್ಟಮಹಾಕಾಲಭೈರವರಲ್ಲಿ ಯಾರನ್ನು ಪ್ರಸಿದ್ಧ ಮಾಡ್ಕೊಬೇಕು ಅಂದರೆ ಇದು ಬೇಕು, ಇಲ್ಲ ಇದ್ರ ಅರ್ಧ ಭಾಗ ಬೇಕಾಗುತ್ತೆ, ಇದು ಇರಬೇಕು. ಮುಂದೆಗಡೆ ಈ ಥರ ಒಂದು ಇದರೊಳಗಡೆ ದೀಪ ಹಚ್ಬೇಕಾಗಿ ಬರುತ್ತೆ. ಆ ರೀತಿಯಾಗಿ ಇದು ನಮಗೆ
ಗುರುಗಳೇ, ನನಗೆ ಗೊತ್ತಿಲ್ಲ ಇದು ಯಾರ ತಲೆಯ ಬುರುಡೆ ಅಥವಾ ಯಾರ ಕಪಾಲ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಗುರುಗಳೇ?
ಅಂದರೆ ಇದು ನಮಗೆ ಅರಿವಿಲ್ಲದಂಥ ಸಮಯದಲ್ಲಿ, ಅಂದರೆ ಆಧ್ಯಾತ್ಮಿಕವಾಗಿ ನಾವು ಅದನ್ನು ಇನ್ನೂ ತಿಳಿದೇ ಇರೋಂಥ ಸಮಯದಲ್ಲಿ ನಮಗೂ ಗುರುಗಳು ಪರಿಚಯ ಆಗ್ತಾರೆ. ಅವರು ಒಂದು ಅವ್ರಿಗೆ ಒಂದು ಚೋಳ ಲಿಪಿ ಇರುತ್ತೆ ಅವ್ರಿಗೆ. ಈ ಆಧ್ಯಾತ್ಮಿಕ ಜೀವನದಲ್ಲಿಕ್ಕಿಂತ ಮುಂಚೆ ಎಜುಕೇಷನಲ್ ಲೈಫೆಲ್ಲ ನೋಡಿದಾಗ ಇವರು ಬರೀತಾ ಇದ್ದ ಚೋಳ ಲಿಪಿ ಅಂತ ಒಂದು ಮಹಾತ್ಮರು ನಮ್ಮನ್ನು ಒಂದು ಶಿವ ಕಟ್ಟಳೆ, ಭೈರವ ಕಟ್ಟಳೆ, ಸ್ಮಶಾನ ಕಟ್ಟಳೆ ಒಳಗಡೆ ನಮಗೆ ಇದು ಮಾಡ್ತಾರೆ. ಏನಂತ, ನಾನು ಸದಾಕಾಲ ನನ್ನ ಶಿಷ್ಯನ ಹತ್ರ ಇರಬೇಕು ಅಂತ. ಇವತ್ತು ಅವರು ಬೆಳಗ್ಗೆ ಎದ್ರೆ ಮದಿರ ಆಗಬೇಕು, ಬೆಳಗ್ಗೆ ಎದ್ದರೆ ಬೇರೆ ಪೂಜೆ ಆಗಬೇಕು.
ಒಂದ್ ವೇಳೆ ಅದ್ರಲ್ಲಿ ಏನಾದ್ರೂ ಏರ್ಪೇರ್ ಆಯ್ತು ಅಂತ ಹೇಳಿದ್ರೆ ಅದ್ರ ಪರಿಣಾಮ ತಮಗ್ ಗೊತ್ತಾಗತ್ತಾ? ಅದರ ಸಿಟ್ಟು ತಮಗ್ ಗೊತ್ತಾಗತ್ತಾ?
ಓ ಭಾಳ ಗೊತ್ತಾಗುತ್ತೆ. ಈ ಜಡೆ ಎಳೆಯೋದು, ಇಲ್ಲ ಯಾವಾಗ ಇದ್ದಕ್ಕಿದ್ದಂಗೆ ಏನೋ ಮಾಡಿಸೋದು, ಇದಕ್ಕಿದ್ದಂಗೆ ಕೋಪ ಬರ್ಸೋದು, ಏನೋ ಮಾಡೋ ಕೆಲಸದಲ್ಲಿ ಏನೋ ಬೀಳಿಸೋದು, ಅರ್ಥ ಆಗ್ಬಿಡ್ತೀವಿ ಬುಚ್ಚ ಎಷ್ಟೇ ಅಂತ, ಇದು ಇದೇ ಮಾಡ್ತಾ ಇರೋದು ಅಂತ. ನಮ್ಮ ಬಳಿ ಬಂದಿರತಕ್ಕಂಥ ಎಷ್ಟೋ ಭಕ್ತರುಗಳಿಗೆ ಇದು ಕುಡಿತಕ್ಕಂಥ ಎಣ್ಣೆಯ ವಿಚಾರವನ್ನು ಹೇಳುತ್ತೆ, ಇಂಥದ್ದೇ ಎಣ್ಣೆ ತಗೊಂಬ ಅಂತ. ಎಷ್ಟೋ ಭಕ್ತರು ನಮ್ಗೆ ಹೇಳಿದ್ದಾರೆ, ಯಾರೋ ಬಂದು ನಮ್ಮ ಹತ್ರ ಕಿವಿ ಹತ್ರ ಹೇಳಿದ್ರು ಈ ಎಣ್ಣೆ ತಗೊಂಬ ಅಂತ. ಅಂತಹ ಒಂದು ಕಪಾಲ ಇದು. ಅದಕ್ಕೆ ಇದರ ಮೇಲೆ ಒಂದು ದೀಪವನ್ನು ಹಚ್ಚಿಟ್ಟಿರ್ತೇವೆ.
ಅದು ಏನರ ಸಂಕೇತ, ಯಾವುದರ ಸಂಕೇತ ದೀಪ?
ಅಂದರೆ ಒಂದು ಆತ್ಮವನ್ನು ಒಂದು ಲೆಕ್ಕಾಚಾರದಲ್ಲಿ ಒಂದು ಆಕ್ಟಿವ್ ಮಾಡಿ ಅದನ್ನು ಇಡುವಂಥ ವಿಚಾರ ಅದು. ಸಿ ದೀಪ ಅನ್ನೋದು ಪರಂಜ್ಯೋತಿ ಇದ್ದಾಗೆ, ಆ ಜ್ಯೋತಿ ಇರುತ್ತೆ, ಆತ್ಮ ಆಕ್ಟಿವ್ ಇರುತ್ತೆ ಅಂತ. ಸೊ ನಮ್ಮ ಈ ಅಘೋರ ಸಾಧನೆಗಳಲ್ಲಿ ನಮಗೆ ಬೇಕಾದಂತಹ ಒಂದು ಪ್ರೊಟೆಕ್ಷನ್ ಅನ್ನೋದು ಇದರಿಂದ ಆಗುತ್ತೆ. ನಮಗೊಂದು ಮೀಡಿಯಾ ಅಂತ ಹೇಳಿದ್ರೆ ಇದೊಂದೇ. ನಮ್ಮ ಕೆಲಸ ಕಾರ್ಯಗಳು, ಎಷ್ಟೋ ಜನ ಭಕ್ತರು ಬರ್ತಾರೆ, ಬಹಳ ಶತ್ರುಗಳಿದ್ದಾರೆ, ಬಹಳ ಸಮಸ್ಯೆಗಳಿದ್ದಾವೆ, ಬಡಿಸ್ಬೋದು ಇವ್ರ ಕೈಲಿ. ಓ
ಇದಕ್ಕೆ ಪೂಜೆ ಮತ್ತೆ ನೀವು ಹೇಳ್ತಾ ಇದ್ರಿ, ಆ, ಅದಕ್ಕೆ ನಾ ಏನೋ ಒಂದು ಸಣ್ಣ ಅಚಾತುರ್ಯ ಆದ್ರೂ ಕೂಡ ನನ್ಗದು ಗೊತ್ತಾಗತ್ತೆ, ಅದರ ಪರಿಣಾಮ ಗೊತ್ತಾಗತ್ತೆ ಅಂತ. ತಾವು ಏನೇನು ಅದಕ್ಕೆ ಪ್ರತಿದಿನದ ಆ, ಆ, ಒ- ಒಂದಿಷ್ಟು ದಿನಚರಿಗಳು ಹೇಗಿರುತ್ತೆ ಈ ಕಪಾಲದ್ದು?
ನಿತ್ಯ ಬೆಳಗ್ಗೆ ಎದ್ದರೆ ಇದಕ್ಕೆ ಮದಿರ ನೈವೇದ್ಯ ಆಗಲೇಬೇಕು. ಮಿಕ್ಕ ನೈವೇದ್ಯಗಳು ನಿಗೂಢ. ಮದಿರ ಅಂತೂ ಮೇನ್ ಬೇಕೇ ಬೇಕು. ಕಾಲಭೈರವರ ನಾಮಧೇಯದಲ್ಲಿ ಇದಕ್ಕೆ ನಾವು ನೈವೇದ್ಯ ಮಾಡಲೇಬೇಕು. ಇದಕ್ಕೆ
ತಾವು ಎಲ್ಲೇ ಹೋದ್ರೂ ಕೂಡ ತಮ್ಮ ಜೊತೆಯಲ್ಲಿ ಈ ಕಪಾಲಿ ಇರುತ್ತೆ.
ಖಂಡಿತ ಕೆಲವೊಂದು ಸ್ಥಳಗಳು ತಗೊಂಡೋಗಲ್ಲ, ಕೆಲವೊಂದು ಸ್ಥಳಗಳಲ್ಲಿ ಇದು ಬೇಕೇ ಬೇಕಾಗುತ್ತೆ.
ತಮಗೆ ಆ, ಹಲವಾರು ಜಾಗಗಳಿಗೆ ಹೋಗ್ ಹೋಗ್ತೀರಿ ತಾವು. ಹೋದಾಗ ಆ, ಇದನ್ನ ತರಬಾರ್ದು ಆ ರೀತಿ ಏನಾದ್ರೂ ತಮಗೆ ಅಂದ್ರೆ ತಮಗೆ ಈ ತಲೆಬುರುಡೆ ಅಂತೇಳಿ ಸಹಜವಾಗಿ ಜನ ಭಯ ಪಡ್ತಾರೆ ಗುರುಗಳೇ. ಸತ್ತ ನಂತರ ತಲೆ ಬುರುಡೆ ಅಂತ ಹೇಳಿದ್ರೆ ಭಯ ಪಡ್ತಾರೆ. ಆ ಥರದ್ದು ಏನಾದ್ರೂ ಅನುಭವಗಳು ತಮ್ಗೆ ಆಗಿದೆಯಾ?
ಆ ಭಯವನ್ನು ಓಡಿಸೋರೆ ಅಘೋರಿಗಳು ಕಣಪ್ಪ.
ಭಯಕ್ಕೆ ಭಯವನ್ನು ಕೊಡ್ತಕ್ಕಂಥವ್ರೆ ಅಘೋರ. ಅಘೋರ ಅಂತಂದರೆ ಅತಿ ಭಯ ಅಂತ, ಘೋರ ಅಂದರೆ ಭಯವಾದದ್ದು. ಏನಿಷ್ಟು ಭಯಂಕರ ಘೋರವ, ಘೋರ ಅಂದರೆ ಭಯಂಕರ, ಏನು ಹಿಂಗಾಗೋಯ್ತಲ್ಲ. ಆ ಘೋರ ಅಘೋರತ್ವಕ್ಕೆ ತಲೆಯಿಂದ ಕುಟ್ಟಿ ಮುಂದೆ ಹೋಗ್ತೀವಲ್ಲ, ಅದಕ್ಕೆ ಅಘೋರಿ ಅಂತ ಕರೀತಾರೆ.
ಗುರುಗಳೇ, ತಮ್ಮ ಬಳಿ ಎಷ್ಟು ಸಮಯದಿಂದ ಈ ಕಪಾಲಿ ತಮ್ಮ ಜೊತೆಲಿದೆ?
ಆಗಲೇ ಒಂದು ಏಳು ವರ್ಷದಿಂದ ಇದೆ. ಕೇಳುತ್ತೆ ನಮ್ಮ ಮಾತು, ಅದು ಕೇಳಲ್ಲ, ಅದಕ್ಕೆ ಬೇಕಾದ್ರೆ ನಾವು ಕೊಡೋದಲ್ಲ. ಕೂಲಿ ಮಾಡಲಿವನಿಗೆ ಏನು ಬೇಕು? ಅವನ ಆರಿಕವನ್ನು ಇಲ್ಲ ಅವನ ಅವನ ಒಂದು ಭಾವನೆಗಳನ್ನು ಅರ್ಥ ಮಾಡ್ಕೊಂಡು ಅವನಿಗೆ ನಾವು ಕೊಡೋದು ಕೊಟ್ಟರೆ ಒಳ್ಳೆ ಕೂಲಿ ಮಾಡೋಗ್ತಾನೆ. ಏನು ಕೊಡದೆ ಬಂದು ಕೂಲಿ ಮಾಡೋದು ಮಾಡ್ತಾನ? ಅದಕ್ಕೆ ಬೇಕಾದ ನಾವು ಕೊಡ್ತೇವೆ, ನಮಗೆ ಬೇಕಾದ ಅದು ಮಾಡುತ್ತೆ.
ತಮ್ಮ ಶಕ್ತಿ ಇದರಲ್ಲಿದೆ ಅಂತ ಹೇಳ್ತೀರಿ.
ಒಂಥರ ರೈಟ್ ಹ್ಯಾಂಡೋ ಲೆಫ್ಟ್ ಹ್ಯಾಂಡೋ ಇದ್ದಂಗೆ, ಇಲ್ಲ ನಮಗೊಂಥರ ಫೋನ್ ಇದ್ದಂಗೆ ಅನ್ಕೋ
ಇರಲೇಬೇಕು ಆ ಥರ ಅನಿವಾರ್ಯ.
ಬೇಕು. I C ಇಂದ ಸ್ಮಶಾನ ಸಾಧನ ಏನು ಬೇಕಾಗುತ್ತೆ ಅಂತ ಹೇಳಿದ್ರೆ, ಸಾವಿರ ಲಕ್ಷ ಸಹಸ್ರ ಆತ್ಮಗಳು ತುಂಬ ಓಡಾಡ್ತಾ ಇರ್ತವೆ. ಅದರಲ್ಲಿ ಒಂದನ್ನು ಮಾತ್ರ ನಾವು ಹಿಡಿತೇವೆ, ನಮ್ಮ ಮಾತು ಯಾರು ಕೇಳ್ತಾರೆ ಅಂತ. ಯಾಕೆಂದರೆ ಐದು ಬೆರಳು ಒಂದು ಸಮಯ ಇರಲ್ಲ. ಐದು ಜನ ನಿನ್ನ ಮಾತು ಕೇಳಲ್ಲಪ್ಪ, ನನ್ನ ಮಾತು ಕೇಳ್ತಾರಾ? ಕೇಳಲ್ಲ. ಹಾಗೆ ಬದುಕಿದ್ದಾಗೆ ಕೇಳಿಲ್ಲ, ನಾನು ಸತ್ಮೇಲೆ ಕೇಳುತ್ತಾ? ಅಂಥದ್ರಲ್ಲಿ ಕೇಳೋ ಒಂದು ಮೋಕ್ಷ ಕೇಳುತ್ತೆ, ನನ್ನ ಮೋಕ್ಷ ಕೊಡಿ ಅಂತ. ನಡ್ಕೊಂಡಾಗ ನಾನು ಮೋಕ್ಷ ಕೊಡಿ, ನೀವು ಹೇಳಿದ್ ಮಾಡ್ತೀನಿ, ಹಂಗೆ ಹಿಡ್ಕೊಂಡಿದ್ದೇ ಇದು
ಹಾಗಾದ್ರೆ ನೀವು ಈ ಕಪಾಲಿಗೆ ಮೋಕ್ಷಕ್ಕೋಸ್ಕರ ನಿಮ್ ಜೊತೆಲಿದೆ ಕಪಾಲಿ
ಅಷ್ಟೇ. ನಾವು ಕೊಡೋರ್ಗೂ ನಮ್ಮ ಜೊತೆನೆ.
ಅದು ಯಾವಾಗ ಸಿದ್ಧಿ ಆಗುತ್ತೆ ಮೋಕ್ಷ? ಈ ಕಪಾಲಿಗೆ ಯಾವಾಗ ಸಿದ್ಧಿ ಆಗುತ್ತೆ?
ನಾವು ಕೊಟ್ಟಾಗ ಅದು ಬೇಕು ಅಂತ ನಾವು ಕೊಡ್ತೀವಿ. ನಾವು ಇನ್ನೊಂದು ಕಪಾಲ ಸಿದ್ಧಿ ಮಾಡ್ಕೊರೋ ಇದು ನಮ್ಮ ಜೊತೆನೇ ಇರುತ್ತೆ. ಆ ರೀತಿ ನಾವು ಕಳೆಯೋದು, ಯಾಕೆಂದರೆ ಇದು ಗುರುಮೂಲ ಆಯ್ತು ನಮಗೆ. ಇದಕ್ಕೆ ಮೋಕ್ಷ ಸಿದ್ಧಿ ಆಗಿದೆ ಆಗಲೇ, ಆದರೂ ನಮ್ಮ ಕೆಲಸ ಮಾಡುತ್ತೆ.
ಈಗ ಶೈವ ಪರಂಪರೆಯ ಸಂತರು, ನಾಗಸಾಧುಗಳು ಎಲ್ಲ ಈ ಮೂರು ಪುಣ್ಯ ಸ್ನಾನದ ನಂತರ, ಶಾಹಿ ಸ್ನಾನದ ನಂತರ ಹೊರಡ್ತಾ ಇದ್ದಾರೆ. ತಾವು ಯಾವಾಗ?
ಬೆಳಗ್ಗೆ, ನಾಳೆ ಬೆಳಗ್ಗೆ ಗುರುಗಳು ಹೊರಡ್ಲಿ ಅಂತ ಕಾಯ್ತಾ ಇದ್ದೇವೆ. ಗುರುಗಳು ಅಖಾಡದಲ್ಲಿಲ್ಲ ಅಂತ ಹೇಳಿದ್ರೆ ಈ ದೂನ ಉರಿಯಲ್ಲ. ಗುರುಗಳು ಹೊರಟ್ರು ಅಂತ ಹೇಳಿದ್ರೆ ನಾವು ಹೊರಟ್ಬಿಡ್ತೇವೆ.
ಹಾಗಾದ್ರೆ ಶೈವ ಪರಂಪರೆಯವರಿಗೆ ಮಹಾಕುಂಭ
ಮೂರನೇ ತಾರೀಕು ಲಾಸ್ಟು, ಮೂರನೇ ತಾರೀಕು ಲಾಸ್ಟು. ಇನ್ನೆಲ್ಲ ವೈರಾಗಿ ಬೈರಾಗಿಗಳ ಸ್ನಾನ. That mean to say ಸಂಸಾರದಲ್ಲಿದ್ದು ಆಧ್ಯಾತ್ಮಿಕವನ್ನು ಆರಾಧನೆ ಮಾಡ್ತಂಥವ್ರು ಈ ಸ್ನಾನ.
ಅಂದ್ರೆ ಸಂಸಾರಿಗಳಾಗಿದ್ದು ಆಧ್ಯಾತ್ಮಿಕ ಜೀವನ ಅವರಿಗೆ ಇದ್ರೆ ಅವರು ಬೈರಾಗಿಗಳ.
ಹೌದೌದೌದು, ವೈರಾಗ್ಯವೇ ಬೇರೆ, ಬೈರಾಗ್ಯವೇ ಬೇರೆ. ವೈರಾಗ್ಯ ಅನ್ನೋದು ಎಲ್ಲವನ್ನ ಬಿಡುವಂಥದ್ದು.
ಬೈರಾ ಬೈರಾಗಿಗಳು ಅಂತ ಹೇಳಿದ್ರೆ ಎಲ್ಲವನ್ನು ಭೋಗಿಸ್ಕೊಂಡು ಮತ್ತೆ ದೈವವನ್ನು ಆರಾಧನೆ ಮಾಡ್ಕೊಂಡು ಹೋಗ್ತಕ್ಕಂಥ ಈ ರೀತಿ ಆಗುತ್ತೆ.
ನೋಡಿ, ಇದು ವಿಚಾರ. ಕಪಾಲಿ ವಿಚಾರಗಳನ್ನ ಧನಂಜಯ ಆ ಗುರುಗಳು ಹಿಂಗೆ ಹೇಳಿದ್ದಾರೆ. ಇದು ಹಿಂಗಿದೆ, ತನ್ನ ಶಕ್ತಿ ಇದು, ಎಡಗೈ ಬಲಗೈ ಹೆಂಗಿದೆಯೋ ಆ ರೀತಿಯಾಗಿ ನಮ್ಮನ್ನ ಇದು ಮಾತಾಡ್ಸುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಆ ಮೂಲಕ ಮಹಾ ಕುಂಭಮೇಳದಲ್ಲಿ ಶಿವನ ಸಾ ನಾಗಸಾಧುಗಳು, ಶೈವ ಆರಾಧಕರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಮೂರನೆಯ ವಸಂತ ಪಂಚಮಿಯ ಪುಣ್ಯ ಸ್ನಾನದೊಂದಿಗೆ ನಿರ್ಗಮಿಸ್ತಾ ಇದ್ದಾರೆ. ಆ ಮೂಲಕ
ಈಗಾಗಲೇ ಎಪ್ಪತ್ತೈದು ಪರ್ಸೆಂಟ್ ನಾಗಸಾಧುಗಳು ಇಲ್ಲ ಇಲ್ಲಿ, ಎಲ್ಲರೂ ಖಾಲಿ. ನಾವಿಲ್ಲಿ ಗುರುವಿನ ಆದೇಶ ಇರೋದ್ರಿಂದ ನಾವಿಲ್ಲಿದ್ದೀವಿ. ಇಲ್ಲ ನಾವಿನ್ನು ಉಜ್ಜಯಿನಿ, ಕಾಮಾಖ್ಯ, ಚೌಸಟಿ ಗಿನಿ ನಮ್ದೇನೋ ಬೇರೆ ಇರ್ತವೆ. ಈ ಕಪಾಲಿಗೆ ಊಟ ಕೊಡಬೇಕಲ್ಲ,
ಏನ್ ಏನ್ ಊಟ ಕೊಡ್ತೀರಿ ಗುರುಗಳೇ?
ಅದು ಹೇಳಿದ್ವಲ್ಲ, ಕೆಲವೊಂದು ಮಾತ್ರ ನಿಮಗೆ ಗೊತ್ತು, ಕೆಲವೊಂದು ನಮಗೆ ಗೊತ್ತು, ಅದನ್ನೆಲ್ಲ ಕೊಟ್ಕೊಂಡು ಹೋಗ್ಬೇಕಾಗುತ್ತೆ. ನಾವು ಹೋಗ್ತಾ ಸ್ವಲ್ಪ ಇದಕ್ಕೆಲ್ಲ ಕಾಶಿ, ಕಾಮಾಖ್ಯ, ಉಜ್ಜಯಿನಿ, ಅಪ್ಪ ಮಹಾಕಾಳೇಶ್ವರರು ಈ ರೀತಿಯಾಗಿ ಎಲ್ಲ ಹೋಗಿ ಬರ್ಬೇಕಾಗತ್ತೆ. ಸೊ ನಮಗೆ ಇವರ ಒಂದು ಅನುಗ್ರಹ ಹೇಗಿದೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಒಂದು ಸ್ಥಳ ಇದೆ, ಹೇಗಿದೆ ಅಂತ ಹೇಳಿದ್ರೆ, ಉಜ್ಜಯಿನಿ ಮಹಾಕಾಳೇಶ್ವರನ ನೋಡೋದು ಬೇರೆ ಅಲ್ಲ, ಆ ಸ್ಥಳವನ್ನು ನೋಡೋದು ಬೇರೆ ಅಲ್ಲ. ಆ ಸ್ಥಳದಲ್ಲೇ ನಮಗೆ ಇದು ಪ್ರತ್ಯಕ್ಷ ಆಗಿದ್ದು, ಆ ಸ್ಥಳದಲ್ಲೇ ನಾವು ಶಿವನನ್ನು ಕಂಡದ್ದು. ಇವತ್ತು ಅಷ್ಟೇ ಇಡೀ ಆ ಊರಿನವರಿಗೆ ಗೊತ್ತಿಲ್ಲ ನಾವು ಹೋಗಿ ಪೂಜೆ ಮಾಡುವಂಥದ್ದು. ಆದರೆ ಈಗ ಪರಿಚಿತ ಆಗೋಯ್ತು. ಒಂದು ರಾತ್ರಿ ಒಬ್ಬ ಹುಡುಗ ನಮ್ಗೆ ಕಾಯ್ಕೊಂಡು ಕೂತಿರ್ತಾನೆ, ಯಾರೋ ಬಂದು ಪೂಜೆ ಮಾಡೋಗ್ತಾರೆ, ಯಾರೋ ಒಂದು ಮೂರು ವರ್ಷ ಯಾರಿಗೂ ಗೊತ್ತಿರಲಿಲ್ಲ. ಆ ಒಂದು ಗ್ರಾಮ ಹೊಸದುರ್ಗದ ಬಳಿ ಇದೆ, ಹುಳಿಯಾರು ಹೊಸದುರ್ಗದ ಬಳಿ ಹೆಗ್ಗೆರೆ ಅಂತ ಬರುತ್ತೆ. ಅಂಥ ಒಂದು ಊರು, ಒಂದು ಅಂಥ ಶಿವ ಅಂತ ಹೇಳಿ ಚೋಳರ ಕಾಲದಲ್ಲಿ ಕಟ್ಟೋಗಿರ್ತಕ್ಕಂಥ ಶಿವಾಲಯ ಅದು. ಇವತ್ತು ಯಾವ ಜಾತಿ ಧರ್ಮ ಇಲ್ಲ ಆ ಶಿವಾಲಯ. ಇಡೀ ಕಾಶಿ ಒಳಗಡೆ ಯಾವುದೇ ಒಂದು ಜ್ಯೋತಿರ್ಲಿಂಗದಲ್ಲಿ ಹೇಗೆ ಎಲ್ಲರಿಗೂ ಮುಕ್ತ ಪ್ರವೇಶ ಇದೆ, ಆ ಒಂದು ಗ್ರಾಮದಲ್ಲಿ ಆ ಶಿವಲಿಂಗಕ್ಕೆ ಅಷ್ಟು ಮುಕ್ತ ಪ್ರವೇಶ ಇದೆ. ಅಂಥ ಒಂದು ಸ್ಥಳದಲ್ಲಿ ನಮಗೆ ಈ ದೀಕ್ಷೆ ಸಿಕ್ಕ, ಈ ದೀಕ್ಷೆಗೆ ಒಂದು ಪ್ರಣವ ಶಕ್ತಿ ಸಿಕ್ಕಂಥ ಜಾಗ ನಮ್ಮ ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ನಮ್ಗೆ ಏನೋ ಒಂದು ಶಿವಶಕ್ತಿ ಸಿಕ್ತು, ಈ ಒಂದು ಕಪಾಲ ಶಕ್ತಿ, ಕಾಲಭೈರವನ ಶಕ್ತಿಗೆ ಪ್ರಣವ ಶಕ್ತಿ ಸಿಕ್ಕಂತಹ ಜಾಗ ಒಂದು ಶ್ರೀರಾಂಪುರ ಪರಪ್ಪ ಸ್ವಾಮಿಗಳ ಮಠ, ನನ್ನ ಮೂಲ ಗುರುಗಳು, ಒಂದು ಹೆಗ್ಗೆರೆಯ ಶಿವಕ್ಷೇತ್ರ. ಆ ಒಂದು ಕ್ಷೇತ್ರದಲ್ಲಿ ಇದರ ಕಪಾಲ ಸಿದ್ಧಿಯನ್ನು ಮಾಡ್ಕೊಂಡಂಥ ಜಾಗ ಅದು. ಯಾರು ಗೊತ್ತಿಲ್ಲಂತೆ ಮಾಡ್ತಾ ಇದ್ವಿ. ಈಗ ಸಿದ್ಧಾರೂಢರ ಬಗ್ಗೆ ನಾವು ಗೊತ್ತಿಲ್ಲಂತ ಒಂಬತ್ತು ವರ್ಷದಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ಹೇಗೋ ಬಾಯ್ಬಿಟ್ಟು ಏನೋ ಮಾತಾಡ್ಬಿಟ್ವಿ. ಅಂದರೆ ಆರೂರ ಜ್ಯೋತಿ ಬೆಳಗುವಂಥ ಸಮಯ ಬಂದಿತ್ತು. ಅಜ್ಜವ್ರದ್ದು ಈಗ ಒಂದು ಗ್ರಂಥ ಬಿಡುಗಡೆ ಆಗ್ತಾ, ಅನು ಅವರು ಒಂದು ಗ್ರಂಥ ಬರೆದಿದ್ರು, ಅದಕ್ಕೀಗ ನೂರು ವರ್ಷ ಆಗ್ತಾ ಇದೆ. ಅದು ನೂರು ವರ್ಷ ತುಂಬೋದಕ್ಕೂ ನಾವು ಆರೂಢ ಜ್ಯೋತಿ ಬೆಳಗಿಸೋದಕ್ಕೂ ಹೇಳ್ತಾರಲ್ಲ, ಶತಮಾನಂ ಭವತಿ ಶತಾಯುಷ್ಯ ಪುರುಷೇ, ಏನೋ ಒಂದು ಮಂತ್ರ ಇದೆಯಲ್ಲ, ನಮಗೆ ಅಷ್ಟು ಮಂತ್ರಜ್ಞಾನ ಇಲ್ಲವಾದರೂ ಏನೋ ಇರೋದ್ರೊಳಗಡೆ ಸಿ ಮಂತ್ರ ಹೇಳೇ ಎಲ್ಲರನ್ನು ಧಾರ್ಮಿಕವಾಗಿ ತರಬೇಕು ಅಂತೇನಿಲ್ಲ. ಕೆಲವೊಂದು ತತ್ವಗಳನ್ನು ಹೇಳಿ ಸಹ ಕರ್ಬೋದು ಅಲ್ವೇ? ತತ್ವವೇ ಮಂತ್ರವಾಗುತ್ತೆ. ಈಗ ರಾಮ ಅನ್ನೋದೇ ಮೂಲ ಮಂತ್ರ, ರಾಮ ಮಂತ್ರವ ಜಪಿಸೋ. ಏನಪ್ಪ ಯಾಕೆ ಹೇಳ್ತಾರೆ ಆ ಮಂತ್ರ ಈ ಮಂತ್ರ? ಏನೋ ಅದೇನೋ ಒಂದು ಸಾಂಗ್ ಇದೆಯಪ್ಪ, ಅದು ಎಲ್ಲೋ ಕೇಳಿದ್ದೇವೆ ನಾವು ಅದನ್ನ ಹಾಡನ್ನು ಅಲ್ವೇ? ರಾಮನಿಗಿಂತ ಬೇರೆ ಮಂತ್ರ ಇಲ್ಲವಂತೆ. ರಾಮ ಮರ್ಯಾದ ಪುರುಷೋತ್ತಮ. ಇವತ್ತು ನಮ್ಗೆ ಎಷ್ಟೋ ಜನ ಗೊತ್ತಿಲ್ಲ ಮುಂಡೋಕೆ. ಎಲ್ಲ ಜ ಏನನ್ನ ಬಂದ್ಬಿಡ್ತಾ ಕಾವ್ಯ ಹಾಕೊಳ್ಳೋದು, ಜೈ ಶ್ರೀರಾಮ್ ಅನ್ನೋದು, ಹನುಮ ಜಯಂತಿ ಬಂತ ಪಾನ್ಕ ಹಾಕೋದು, ಮಜ್ಜಿಗೆ ಹಾಕೊಳ್ಳೋದು, ಏ ನಮ್ಮ ಅಪ್ಪ ರಾಮ ಅನ್ನೋದು. ಏನು ಬಂತು ಮಂಗ, ಅದು ಜೀವನ ಅಲ್ಲ ಮಗ. ರಾಮ ತತ್ವವನ್ನು ಹರಿಬೇಕು. ರಾಮ ಹೆಂಗೆ ಬಾಳ್ದ ಅಂತ. ಕಾಲೇಜಲ್ಲಿ ಒಂದು ಗರ್ಲ್ ಫ್ರೆಂಡು, ಮದುವೆ ಆದ್ಮೇಲೆ ಇನ್ನೊಂದು, ಎಂಥದ ಜನ್ಮ ಇದು? ಅದಲ್ಲ ಮಗ, ರಾಮನ ಒಂದು ಆದರ್ಶವನ್ನು ಪಾಲನೆ ಮಾಡಬೇಕು ಜೀವನ ವಿಚಾರ. ಆದರೆ ಹಿರಿಕರ ಆಶೀರ್ವಾದದಲ್ಲಿ ತಗೊಳ್ಳೋಂಥದ್ದು ಇದೆಯಲ್ಲ, ಅದು ಬಹಳ ಫಲ. ಅದಕ್ಕೆ ಲವ್ ಮ್ಯಾರೇಜ್ ಯಾವತ್ತೂ ಉದ್ಧಾರ ಆಗಲ್ಲ ಅವು. ಯಾಕೆ ಹೇಳು? ಈ ಲವ್ ಜಿಹಾದ್ ಅನ್ನೋದು ನಡೀತಿದೆಯಲ್ಲ, ಅದಕ್ಕೆ ನಾವು ಲವರ್ಸ್ಗಳು ಆಶೀರ್ವಾದ ಮಾಡಲ್ಲ, ನಾವು ಮಾಡಲ್ಲಪ್ಪ, ಥೋ ಹಾಳಾಗುರಿ ಮುಂಡೆವ ಅಂತ. ಯಾಕೆ ಹೇಳು? ಇಷ್ಟದ ಪಿಂಡ ಇರೋರ್ಗು ಅಪ್ಪಮ್ಮ ಬೇಕಾಗಿತ್ತು. ಈಗೆಲ್ಲ ದಪ್ಪ ಆಯ್ತಲ್ಲ, ಈಗ ಅಪ್ಪಮ್ಮ ಬೇಡ. ನಮ್ಮ ಹಿರಿಕರು ಪೂರ್ವಜರು ತುಂಬ ಒಂದೊಂದು ಸಂಸ್ಕಾರ ಇಟ್ಟಿದ್ದಾರೆ. ಏನಂತ? ಎಲ್ಲರ ಆಶೀರ್ವಾದ ತಗೊಂಡು ಗುರು ಹಿರಿಯರೆಲ್ಲ ಆಶೀರ್ವಾದ ಮಾಡಲಿ, ನನ್ನ ಮಕ್ಳಿಗೆ, ನನ್ನ ಮೊಮ್ಮಕ್ಳಿಗೆ, ಮುಂದೆ ಹುಟ್ಟೋ ಮಕ್ಳಿಗೆ ಏನಕ್ಕೆ ಅವೆಲ್ಲ ಶಾಸ್ತ್ರ ಮಾಡ್ತಾರೆ? ಭತ್ತ ಕೊಡ್ತಾರೆ, ಅರ್ಶಿನ ಹಚ್ತಾರೆ, ನೀರು ಹಾಕ್ತಾರೆ, ಯಾಕೆ ಮಾಡ್ತಾರಪ್ಪ? ಇವೆಲ್ಲ ಬಿಟ್ಟು ಕಣ್ಣು ಕಣ್ಣಲ್ಲಿ ಸಿಕ್ ಸಿಕ್ ದೇವಸ್ಥಾನ ದೇವ್ರ ಮುಂದೆ, ಓಹೋ ಇವನ್ ದೇವ್ರು ನೋಡಿದ್ದ, ಎತ್ತೋರ್ ದೇವ್ರಲ್ವೋ. ಈಗಿನ ಕಲಿಗಾಲ ಜನಕ್ಕೆ ಜಿಹಾದೆ. ಸಿ ಜಿಹಾದ್ ಅಂತಕ್ಕಂತಹ ಒಂದು ಲೆಕ್ಕದಲ್ಲಿ ಮಾಡ್ತಿರ್ತಕ್ಕಂಥ ನಾನು ವಿರೋಧ ಮಾಡ್ತೀನಿ. ಆದರೆ ಈ ಲವ್ ಮ್ಯಾರೇಜ್ ಮಾಡ್ಕೊಂಡು ಒಂದು ಯಾರೇ ಆಗಿರಲಿ ನಾನು ವಿರೋಧ ಮಾಡೇ ಮಾಡ್ತೀನಿ. ಧರ್ಮದಲ್ಲಿ ನಡೆದವನಿಗೆ ಅವತ್ತೂ ಅಷ್ಟೇ ಅಧರ್ಮ ಎದುರಾಗಲ್ಲ. ಅಧರ್ಮದಲ್ಲಿ ನಡೆದವನಿಗೆ ಧರ್ಮ ಯಾವತ್ತೂ ಕಾಪಾಡಲ್ಲ. ಇದನ್ನ ಅರ್ಥ ಬಾಳಿದ್ರೆ ಜೀವನ, ಇಲ್ಲ ಅಂದ್ರೆ ಅವನೇ ಪಾವನ. ಏನಪ್ಪ, ಹರಿ ಅನ್ನೋದ್ರೊಳಗೆ ಮೂರು ತತ್ವ. ಹರಿ ಅನ್ನೋದು ಪರಮಾತ್ಮ ವಿಷ್ಣು, ಅರಿವು ಅನ್ನೋದು ಗುರುವಿನ ಜ್ಞಾನ, ಹರ್ಕೊಳ್ಳೋದು ಅನ್ನೋದು ಬಟ್ಟೆ. ಯಾವ್ದು ಬೇಕಾದ್ರೂ ಮಾಡ್ಕೊಂಡು ಓಡಾಡ್ಬೋದು. ಹರಿತಾರೆ ನೀನೇ ವಿಷ್ಣು, ಹರಿಲ್ಲ ಅಂದ್ರೆ ಹರ್ಕೊಂಡು ಓಡಾಡೋ ಹುಚ್ಚಾನು ನೀನು ಅಲ್ವೇ? ಆ ಅರಿ ಅನ್ನೋದ್ರೊಳಗಡೆ ಎಲ್ಲವೂ ಇದೆ. ಅದು ಮೊದಲೇ ಆದ್ರೂ ಆಗ್ಬೋದು, ಎರಡನೇ ಲಾಸ್ಟ್ ಆದ್ರೂ ಆಗ್ಬೋದು. ಕನ್ನಡದ ಕನ್ನಡದ ವರ್ಣಮಾಲೆಯಲ್ಲಿ ಇದೆಯಲ್ಲ, ಆ ಆ ಆ ಮೊದಲನೇದು, ಹ ಎರಡು ಲಾಸ್ಟ್ನೇದು. ಆ ಅನ್ನೋದು ಅಮ್ಮನೂ ಆಗುತ್ತೆ, ಅಣ್ಣ ತಂಗಿ ಸಂಬಂಧಗಳನ್ನು ಕೂಡಿಸ್ತಕ್ಕಂಥದ್ದು ಈ ವರ್ಣಮಾಲೆ ಅಂದರೆ ಬಹಳ ಅದ್ಭುತವಾಗಿದೆ. ನಮ್ಮ ಕರ್ನಾಟಕದ ಒಂದು ಸೊಬಗಿನ ಭಾಷೆಯ ತತ್ವಗಳನ್ನು ಯಾರನ್ನು ಅರ್ಥ ಮಾಡ್ಕೊಂಬಿಟ್ರೆ, ಈ ವರ್ಣಮಾಲೆಯ ಮಹತ್ವಗಳನ್ನು, ಆ ಅಕ್ಷರಗಳ ಮಹತ್ವಗಳನ್ನ ಅರ್ಥ ಮಾಡ್ಕೊಂಬಿಟ್ರೆ ಒಂದೊಂದು ಅಕ್ಷರಕ್ಕೂ ಒಂದೊಂದು ಉದಾಹರಣೆ ಇದೆ. ಹಾಗೆ ಎಲ್ಲದಕ್ಕೂ ಶ್ರೇಷ್ಠವಾಗಿ ಅದಕ್ಕೆ ನೋಡಿ, ನೀವೆಲ್ಲರೂ ನೋಡ್ಬೋದು. ನೀವು ಬೇಕಾದರೆ ತಂದೆ ತಾಯಿಗಳಿಗೆ ಯಾಕೆ ಪ್ರಥಮ ಸ್ಥಾನ ಕೊಡಬೇಕು, ಯಾಕೆ ಅವರನ್ನು ಗೌರವಿಸ್ಬೇಕು ಅನ್ನೋದಕ್ಕೆ ಒಂದು ವಿಚಾರ ಹೇಳ್ತೀನಿ. ನಾವು ಕನ್ನಡದಲ್ಲಿ ನಾವು ವ್ಯಂಜನಗಳನ್ನ ಸ್ಟಾರ್ಟ್ ಮಾಡಿದಾಗ ಅಮ್ಮ ಅಂತಲೇ ಸ್ಟಾರ್ಟ್ ಮಾಡೋದು, ಅಪ್ಪ ಅಂತಲೇ ಸ್ಟಾರ್ಟ್ ಮಾಡೋದು, ಅಂಕಲ್ ಅಂತ ಮಾಡಲ್ಲ. ನಾವು ಸ್ಲೇಟು ಬಳಪ ತಿದ್ಬೇಕಾದ್ರೆ ನಮ್ಗೆ ಅದನ್ನೇ ಹೇಳ್ಕೊಡ್ತಿದ್ದು, ಆ ಮಾ ಒತ್ತು ಅಲ್ವೇ? ಇದನ್ನ ಅರ್ಥಕೊಂಡ್ಬಿಟ್ರೆ ಮಕ್ಳು ಇವತ್ತಿನ ಕಾಲದವು ನೋಡಪ್ಪ, ಅವ್ರು ಯಾವತ್ತೂ ಫೇಲ್ ಆಗಲ್ಲ ಇಲ್ವಾ? ಅದೇನು ಹೇಳ್ತಾರಲ್ಲಪ್ಪ, ಆರು ಕುದುರೆ ಓಡಿ ಬಂದಿತ್ತ ಅಂತ.
ಅಲ್ವೇ? ಹಂಗಾಗ್ಬಾರ್ದು. ಮತ್ತೆ ಒಳ್ಳೇದಾಗ್ಲಿ.
ನೋಡಿ, ಇದು ಅವರ ವಿಚಾರ ಹಿಂಗೆ ಹಿಂಗಿದೆ. ಈ ಕಪಾಲಿ ಮತ್ತೆ ಆ, ಜೀವನದ ಕೆಲವು ಕಟು ಸತ್ಯಗಳ ಬಗ್ಗೆ ಗುರುಗಳು ಮಾತಾಡಿದ್ರು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ನಾನು ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ ರಂಜಿತ್, republic Kannada. ನಮಸ್ಕಾರ.
ಹರ ಹರ್ ಮಹಾದೇವ್.
ಹರ ಹರ್.